ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರಾಗಿದ್ದೀವಿ ರೀ. ಇವತ್ತಿಂದು ಮಿನಿ ಬ್ಲಾಗ್ ಮಾಡಾಕತ್ತೀನಿ. ಭಾಳ ಲೆಂತಿ ಬೇಡ ಅಂಥೇಳಿ ಶಾರ್ಟ್ ಶಾರ್ಟಾಗಿ ಮೊನ್ನೆ ಅಪ್ಲೋಡ್ ಮಾಡಿದ್ದು ವಿಡಿಯೋ ಅಷ್ಟೇ ಒಂದು ಐದು ನಿಮಿಷದ ಇತ್ತು. ಇವತ್ತು ಅಷ್ಟೇ ಒಂದು ಆರು ನಿಮಿಷದ ವಿಡಿಯೋನ ಪೋಸ್ಟ್ ಮಾಡಾಕತ್ತೀನಿ ಮಿನಿ ಬ್ಲಾಗ್. ಬೆಳಿಗ್ಗೆ ಆಗೈತಿ, ಈಗ ಎದ್ದು ಭಾಂಡೆ ತಿಕ್ಕಾಕತ್ತೀವಿ ರೀ. ವಾಕಿಂಗ್ ಎಕ್ಸಸೈಸ ಮುಗಿಸ್ಕೊಂಬಂದೀವಿ. ಯೋಗ ಕ್ಲಾಸಿಗೆ ಹೋಗ್ತೀವಲ್ಲ, ಈಗ ಯೋಗಾನೂ ಮುಗ್ದೈತಿ, ವಾಕಿಂಗು ಮುಗ್ದೈತಿ. ಬಂದು ಕಿಸಿಂದ್ರ ಮುಗಿಸ್ಕೊಂಡು ಬಂದು ಬಾಂಡೆ ತಿಕ್ಕಾಕತ್ತೀವಿ ನೋಡ್ರಿ. ಬಾಂಡೆ ತಿಕ್ಕಿ ಕೆಲಸ ಎಲ್ಲ ಮಾಡಬೇಕು. ಇವತ್ತು ಸಂಡೇ ಐತಿ, ಸೂಟಿ ಐತಿ. ಹಂಗಾಗಿ ಕಿಸಿಂದ್ರ ಸ್ವಲ್ಪ ಎಲ್ಲ ವಿಡಿಯೋ ಮಾಡ್ಬೇಕಂಥೇಳಿ ಪ್ಲ್ಯಾನ್ ಹಾಕೀವಿ. ನಮ್ದು ಏನೇ ವಿಡಿಯೋ ಮಾಡೋದಿದ್ರೆ Sunday, Saturday, fourth Saturday, second Saturday, Sunday ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತೀವಿ ನಾವು. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಅವತ್ತಿನ ದಿನ ರಜೆ ಇರುತ್ತೆ, ಮತ್ತು ಮಿಕ್ಕಿದ ದಿನ ಎಲ್ಲ ರಜೆ ಇರಲ್ಲ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮಾಡ್ಬೇಕಂದ್ರೆ ಕಷ್ಟ ಆಗ್ತೈತಿ. ಒಂದೊಂದು ಸಲ ಅರ್ಲಿ ಮಾರ್ನಿಂಗ್ ಮಾಡ್ತೀವಿ, ಅರ್ಲಿ ಮಾರ್ನಿಂಗ. ಬಟ್ ಈಗ ಬ್ಯಾಸ್ಗೆ ಐತೆ ಅಂಥೇಳಿ ಅವ್ರದ್ದು ಡ್ಯೂಟಿ ಏನು ಮಾಡ್ಯಾರಂದ್ರಿ, ಮುಂಜಾನೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಅಂಥೇಳಿ ಮಾಡ್ಯಾರ. ಆದರೂ ಎರಡೂವರೆಗೆ ಅವ್ರೇನು ಬರೋದಿಲ್ಲ, ಬರೋದು ಮತ್ತು ನಾಲ್ಕೈದು ಆಗುತ್ತೆ. ಯಾವಾಗರೇ ಅಪರೂಪಕ್ಕೆ ಒಂದಿನ ಬರ್ತಾರೆ. ಆದ್ರೆ ಮುಂಜಾನೆ ಹೋಗೋದು ಮಾತ್ರ ಜಲ್ದಿನೇ ಹೋಗ್ತಾರೆ. ಯಾಕಂದ್ರೆ ಇವ್ರದ್ದು ಆಫೀಸ್ ವರ್ಕ್ ಇರಲ್ಲ, ಫೀಲ್ಡ್ ವರ್ಕ್ ಇರ್ತೈತಿ. ಹಾಗಾಗಿ ಇವರು ಆಫೀಸ್ ಒಳಗೆ ಇದ್ರೆ ಟೈಮ್ ಟು ಟೈಮ್ ಬರ್ತಾರೆ. ಫೀಲ್ಡ್ ವರ್ಕ್ ಇರೋದ್ರಿಂದ ಇವರು ಮುಂಜಾನೆ ಯಾವ ಟೈಮ್ ಅಂತ ಹೇಳಿ ಹೇಳಿರ್ತಾರಲ್ಲ ಆ ಟೈಮಿಗೆ ಹೋದರೂ ಬರೋದು ಮಾತ್ರ ಮಧ್ಯಾಹ್ನ ಹೇಳಿದ ಟೈಮಿಗೆ ಬರೋದಿಲ್ಲ ರೀ, ಲೇಟಾಗಿ ಬರ್ತಾರೆ. ಹಾಗಾಗಿ ಈಗ ನಾವು ಸಂಡೇ ಸ್ಯಾಟರ್ಡೇ ವಿಡಿಯೋ ಜಾಸ್ತಿ ಮಾಡ್ತೀವಿ ನೋಡ್ರಿ. ಎಲ್ಲ ಬಡ ಬಡ ಬಾಂಡೆ ತಿಕ್ಕೊಂಡೆ ರೀ. ಬಾಂಡೆ ತಿಕ್ಕೊಂಡು ಬಂದೆ ನೋಡ್ರಿ. ಬಂದು ಈಗ ಡಬ್ಬ ಹಾಕ್ಬೇಕೆಲ್ಲ. ಡಬ್ಬ ಹಾಕಿವಿ, ಅಡ್ಗೆ ಎಲ್ಲ ಮಾಡಬೇಕು. ಮಧ್ಯಾಹ್ನ ಅಡ್ಗೆನೂ ಸ್ವಲ್ಪ ನಂದು ಏನೈತಿ, ನಮ್ಮ ಅಕ್ಕ ಏನು ಮಾಡ್ತಾಳೆ, ರೊಟ್ಟಿ ಮಾಡ್ತಾಳೆ ಆಕಿ. ನಾನು ಸ್ವಲ್ಪ ಅನ್ನ ಸಾರು ಮಾಡ್ತೀನಿ, ನಾಷ್ಟಾನು ಮಾಡ್ತೀನಿ. ನಾಷ್ಟ ಮಾಡಿ ಈಗ ನಾಷ್ಟ ಮಾಡ್ಕಿಸಿಂದ್ರ ಅನ್ನ ಸಾಂಬಾರು ಪಲ್ಯ ಮಾಡಿಟ್ಟು ಹೋಗ್ತೀನಿ. ಆಮೇಲೆ ನಮ್ಮ ಅಕ್ಕ ಮಧ್ಯಾಹ್ನ ರೊಟ್ಟಿ ಬಡಿತಾಳ್ರಿ. ಇನ್ನು ಯಾಕಂದ್ರೆ ನಮ್ಮ ಮನೆಯವರು ಜಲ್ದಿ ಜಲ್ದಿ ರೆಡಿ ಆಗ ಅಂಥೇಳಿ ಹೇಳ್ಯಾರ. ಅದು ನನ್ನದು ಹಿಂದೆ ಕ್ಲಿಪ್ಪ ಬಿಚ್ಚೈತಿ, ನಾನು ನೋಡೇ ಇಲ್ಲ. ಆ್ಯಕ್ಚುಲಿ ನಾನು ಅವಾಗ ವಿಡಿಯೋ ಮಾಡಾಗ ನೋಡಿಲ್ಲ, ಈಗ ವಾಯ್ಸ್ ಓವರ್ ಕೊಡಾಗ ನೋಡಕತ್ತೀನಿ. ಏನೂ ಮಾಡೋಕ್ಕಾಗಲ್ಲ, <laughs> ವಿಡಿಯೋ ವೇಸ್ಟ್ ಆಗ್ತೈತೆ ಅಂತೇಳಿ ಹಾಗೆ ಹಾಕಾಕತ್ತೀನಿ ರೀ. ಏನು ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಸೈಮಾಗಿ ಕಾಣಕತ್ತೈತಿ ಅನ್ಕೋತೀನಿ. ಏನು ಪರವಾಗಿಲ್ಲ ಅಂಥೇಳಿ ಹಂಗೆ ಹಾಕಿದ್ದೀನಿ ನೋಡಿರಿ. ಮಿನಿ ಬ್ಲಾಗ್ನ ಮಾಡಾಕತ್ತೀನಿ, ನಿಮ್ಗೆ ಇಷ್ಟ ಆಗ್ಲಾಕತ್ತಾವ ಅಂಥೇಳಿ ಭಾವಿಸ್ಲಾಕತ್ತೀನಿ. ಹಂಗೆ ಮುಂದೆ ಇನ್ನೂ ಇಂಪ್ರೂವ್ ಮಾಡ್ಕೋತೀನಿ. ಏನರ ತಪ್ಪು ತಡಿ ಇದ್ರೆ ದಯವಿಟ್ಟು ಕ್ಷಮೆ ಇರಲ್ರಿ. ಯಾಕಂದ್ರೆ ಹಾಡ್ತಾ ಹಾಡ್ತಾ ರಾಗ ಬಂತು, ಉಗುಳ್ತಾ ಉಗುಳ್ತಾ ರೋಗ ಬಂತತ್ತ. ಹಂಗೆ ಮಾಡ್ತಾ ಮಾಡ್ತಾ ಈ ಬ್ಲಾಗ್ನ ನಾನು ಇನ್ನೂ ಇಂಪ್ರೂವ್ ಮಾಡ್ಕೋತೀನಿ ಅಂತ ಹೇಳಿ ಹೇಳ್ತೀನಿ ರೀ. ಮಿನಿ ಬ್ಲಾಗ್ ಮಾಡಾಕತ್ತೀನಿ, ಆದರೂ ಬ್ಲಾಗ್ ಮಾಡೋದು ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ ಐತ್ರಿ. ಯಾಕಂದ್ರೆ ಮಾಡಿದವ್ರಿಗೆ ಗೊತ್ತಾ ಬ್ಲಾಗಿನ ಕಷ್ಟ ಏನಂಥೇಳಿ. ಮೊದಲೆಲ್ಲ ನಮಗೆ ಗೊತ್ತಿರಲಿಲ್ಲ. ಶಾರ್ಟ್ಸ್ ವಿಡಿಯೋ ಮಾಡೋದು ಅಷ್ಟೇ ನಮಗೆ ಕಷ್ಟ ಆಗ್ತಿತ್ತು. ಬಟ್ ಈಗ ಬ್ಲಾಗ್ ಅಂತ ಇನ್ನೂ ಕಷ್ಟ ಆಗ್ತೈತ್ರಿ. ಹಂಗಾಗಿ ಭಾಳ ಕಷ್ಟ ಐತೆ ಅಂತಲೇ ಹೇಳ್ಬೋದು. ನಮ್ಮ ಮನ್ಯಾಗ ಬಾಂಡೆ ಯಾವಾಗಲೂ ಜಾಸ್ತಿ ಇರ್ತಾವ್ರಿ, ನಿಮಗೆ ಗೊತ್ತಿದ್ದಿದ್ದೇ ಐತಿ. ನೀವು ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ನಿಮಗೆ ಗೊತ್ತೇ ಇರ್ತೈತಿ ನಾವು ಮನ್ಯಾಗ ಎಷ್ಟು ಜನ ಅದೀವಿ ಆ್ಯಂಡ್ ಎಷ್ಟು ಬಾಂಡೆ ಇರ್ತವೆ, ಎಷ್ಟು ಅಡ್ಗೆ ಮಾಡ್ತೀವಿ ಎಲ್ಲ ನೀವು ನೋಡ್ತಿರ್ತೀರಲ್ಲ. ಹಂಗಾಕಿಸಿಂದ್ರೆ ನಾನು ನಿಮ್ಗೆ ಈ ಮಾತು ಹೇಳ್ದೆ. ಈಗ ಎಲ್ಲ ಮುಗಿಸ್ಕೊಂಬಂದು ಒಂದು ಸ್ಮೈಲ್ ಕೊಟ್ಟೆ ನೋಡ್ರಿ ನಿಮ್ಗೆ. ನೀವು ಒಂದು ಸ್ವಲ್ಪ ಹ್ಯಾಪಿ ಸ್ಮೈಲ್ ಕೊಡ್ರಿ. ಆಯಿತು, ಬೆಳಿಗ್ಗೆದ ನಾಷ್ಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಎಲ್ಲ ವಿಡಿಯೋ ಗಿಡಿಯೋ ಎಲ್ಲ ಮಾಡ್ದೀವಿ ರೀ. ಬೆಳಗ್ಗೆ ನಾಷ್ಟ ಸುಮ್ಮ ಸ್ವಲ್ಪ ಇಡ್ಲಿ ರವಕ್ಕೆ ನೆನೆ ಇಟ್ಟಿದ್ದೇವೆ, ಹಾಗಾಗಿ ಇಡ್ಲಿ ಮಾಡ್ದೇವಿ. ಹಂಗೆ ಪಲ್ಯದು ಎಲ್ಲ ಮಾಡಿಟ್ಟಿದ್ದೆ ಮುಂಜಾನೆ. ಎದ್ರ ಪಲ್ಯ ಮಾಡಿದ್ದೆ ಅಂದ್ರೆ ಒಂದು ಸ್ವಲ್ಪ ಪುಂಡಿ ಪಲ್ಯ ಮತ್ತು ಕಡ್ಲಿ ಬೇಳೆ ಪಲ್ಯ ಮಾಡಿದ್ದೆ. ಕಡ್ಲಿ ಬೇಳೆ ನೆನೆ ಇಟ್ಟು ರಾತ್ರಿನೇ ನೆನೆ ಇಟ್ಟಿದ್ದೇವೆ. ಕಡ್ಲಿ ಬೇಳೆ ರಾತ್ರಿ ನೆನೆ ಇಟ್ಟಿದ್ದ ಪಲ್ಯ ಮತ್ತು ಪುಂಡಿ ಪಲ್ಯ ಚಟ್ನಿ ಮಾಡಿದ್ದೇವೆ ರೀ. ಮಾಡಿ ಹಂಗೆ ವಿಡಿಯೋ ಅದು ಮಾಡ್ದೇವಿ. ಅಟ್ಟಣಕ್ಕೆ ನಮ್ಮ ಮಾಮ ಈಗ ಮೂರು ಗಂಟೆ ಆಯ್ತು ರೀ. ಮೂರು ಗಂಟೆಗೆ ನಮ್ಮ ಮಾಮ ಮನೆಗೆ ಊಟಕ್ಕೆ ಬರ್ತಾರೆ ರೀ. ಊಟಕ್ಕೆ ಬಂದ್ರೆ ನಮ್ಮ ಮಾಮಾಗ ಅದು ಎಲ್ಲ ಊಟಕ್ಕೆ ಹಾಕಿ ಕೊಟ್ಟೆ. ನಾವು ಸ್ವಲ್ಪ ಹಂಗೆ ಹೊರಗಡೆ ಹೋಗೋದಿತ್ತು ಮತ್ತು ಪ್ಲ್ಯಾನ್, ಹಂಗಾಗಿ ಹೊರಗಡೆ ಹೋಗ್ಬೇಕು. ಹಿಂಗೆ ರೆಡಿ ಆಗಿವೆಲ್ಲ ಹಂಗಾರ ಹೋಗಿ ಹೋಗ್ಬೇಕು ಊಟ ಗೀಟ ಮಾಡ್ಕೊಂಡತ್ ನಮ್ಮ ಮಾಮಾಗೆಲ್ಲ ಊಟಕ್ಕೆ ಹಾಕೊಡೋಣ. ನಮ್ಮ ಮಾಮನ ಜಲ್ದಿನೇ ಊಟ ಮುಗಿತೈತ್ರಿ. ಯಾಕಂದ್ರೆ ನಮ್ಮ ಮಾಮಂದು ಅಗ್ದಿ ಜಲ್ದಿ ಊಟ. ನಾವಿನ್ನೂ ಒಂದು ರೊಟ್ಟಿ ಎರಡು ರೊಟ್ಟಿ ತಿಂದಿರಲ್ಲ, ನಮ್ಮ ಮಾಮ ನಾಲ್ಕು ರೊಟ್ಟಿ ತಿಂದು ಕೈ ತೊಗೊಂಡು ಬಿಟ್ಟಿರ್ತಾರೆ. ಅಷ್ಟು ಸ್ಪೀಡ್ ರೀ ನಮ್ಮ ಮಾಮನ ಊಟ. ನಿಮಗೂ ಎಲ್ಲ ಗೊತ್ತಿರ್ತೈತಿ. ನಿಮ್ಮ ಮನ್ಯಾಗೂ ಹಂಗೆ ಸ್ಪೀಡ್ ಊಟ ಮಾಡೋರು ಒಬ್ರು ಇದ್ದೇ ಇರ್ತಾರೆ, ಹಂಗೆ ಸ್ಲೋ ಆಗು ಅತಿ ಸ್ಲೋ ಆಗಿ ಊಟ ಮಾಡೋರು ಒಬ್ರು ಇದ್ದೇ ಇರ್ತಾರೆ. ನಮ್ಮ ಮತ್ತೆ ನಮ್ಮ ಮನ್ಯಾಗ ಅತಿ ಸ್ಲೋ ಆಗಿ ಊಟ ಮಾಡೋಕೆಂದ್ರೆ ನಾನು ನಮ್ಮ ರೂಪಕ್ಕ ನಾವಿಬ್ಬರು ಅತಿ ಸ್ಲೋ ಆಗಿ ಊಟ ಮಾಡ್ತೀವಿ. ಅತಿ ಸ್ಪೀಡಾಗಿ ಊಟ ಮಾಡೋರಂದ್ರೆ ನಮ್ಮ ಭಾವ ನಮ್ಮ ಮಾವ ಅವ್ರು ಅತಿ ಸ್ಪೀಡಾಗಿ ಊಟ ಮಾಡ್ತಾರೆ. ನಮ್ಮ ಮನೆಯವರು ನಮ್ಮ ಅತ್ತೆಯವರು ಎಲ್ಲ ನಾರ್ಮಲ್, ಅಷ್ಟು ಸ್ಪೀಡ್ನೂ ಇಲ್ಲ ಅಷ್ಟು ಸ್ಲೋನೂ ಇಲ್ಲ, ನಾರ್ಮಲಾಗಿ ಅವರು ಊಟ ಮಾಡ್ತಾರೆ. ನಾನು ಊಟ ಮಾಡಬೇಕು, ನಮ್ಮ ಮಾಮಾದು ಊಟ ಆಗಿ ಅವರೆಲ್ಲ ಮಾತಾಡ್ಕೋತ ಕೂತ್ರು. ನಮ್ಮ ಅತ್ತೆಯವ್ರದ್ದು ಊಟ ಅವಾಗೇ ಆಗೈತ್ರಿ. ಯಾಕಂದ್ರೆ ಅವರು ಹಂಗೆ ರೊಟ್ಟಿ ಮಾಡಾಗ ಬಿಸಿ ಬಿಸಿದು ಹಂಗೆ ನಮ್ಮ ಅಕ್ಕ ಹಾಕಿ ಕೊಟ್ಟರು. ಹಂಗಾಕಿಸಿಂದ್ರ ನಮ್ಮ ಅತ್ತೆಯರ ಅವಾಗೆ ಊಟ ಮಾಡ್ಯಾರಿ. ನಾವೆಷ್ಟು ಜನ ಬಾಕಿ ಇದ್ದೇವೆ, ಯಾಕಂದ್ರೆ ನಾವು ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ವಿ. ಹಾಗಾಗಿ ನಮ್ಮ ಮಾಮ ಬರ್ತಾನೆ ವೇಟ್ ಮಾಡಿದ್ವಿ. ಆಲ್ಮೋಸ್ಟ್ ನಾವು ನಮ್ಮ ಮನ್ಯಾಗ ಮಧ್ಯಾಹ್ನ ಊಟ ಮೂರು ಗಂಟೆಗೆ ಇರ್ತೈತಿ. ನಂಗೆ ಯಾರೇ ಫೋನ್ ಹಚ್ಚಿರ್ತಾರಲ್ಲ ನಮ್ಮ ಫ್ರೆಂಡ್ಸ್, ಅದು ಮೂರು ಗಂಟೆಗೆ ಹಚ್ಚಿರ್ತಾರೆ, ಎಲ್ಲ ಮುಗ್ದಿರ್ತೈತಿ ಅಂತೇಳಿ ಊಟ ಮಾಡಾಕತ್ತೀವಿ ಅಂತೇಳಿ ನಾನು ಈಗ ಅಲ್ಲೇ ಊಟ ಅಂತೇಳಿ ಕೇಳ್ತಿರ್ತಾರೆ. ಭಾಳ ಜನ ಹಂಗೆ ಕೇಳ್ತಿರ್ತಾರೆ ನಂಗೆ. ಆದ್ರೆ ನಮ್ಮ ಮನ್ಯಾಗ ನಮ್ಮ ಮಾಮ ಮೂರು ಗಂಟೆಗೆ ಬರ್ತಾರೆ. ಹಂಗಾಗಿ ನಾವು ಮೂರು ಗಂಟೆ ತನಕ ವೇಟ್ ಮಾಡಿ ಮೂರು ಗಂಟೆಗೆ ಎಲ್ಲರೂ ಸೇರಿ ಊಟ ಮಾಡ್ತೀವಿ ರೀ. ಹಂಗೆ ಐತಿ. ಈಗ ಹುಡುಗರು ಓಡಾಡಕತ್ತವ್ರಿ, ನಾನು ಊಟ ಮಾಡಾಕತ್ತೀನಿ. ಊಟ ಆದ ತಕ್ಷಣ ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡೀವಿ, ಮಾರ್ಕೆಟ್ಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ಕೂತು ಊಟ ಮಾಡಾಕತ್ತೀನಿ. ಹಂಗೆ ನಾನು ಹೆಂಗೆ ರೆಡಿಯಾಗೀನಿ ಹೇಳ್ರಿ, ಚಂದ ಕಾಣಕತ್ತೀನಿ ಏನಿಲ್ಲ ಹೇಳ್ರಿ, ನನ್ನ ಲುಕ್ ಹೆಂಗೆ ಅನ್ಸಾಕತ್ತೈತಿ ಹೇಳ್ರಿ. ಹಂಗೆ ಈ ಸಾರಿ ಹೆಂಗೈತಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಸೀರೆ ಇಷ್ಟ ಆಯ್ತಾ ಹೇಳ್ರಿ. ಹಂಗೆ ಹಂಗೆ ಮತ್ತು ನಾನು ಹೆಂಗೆ ಕಾಣಕತ್ತೀನಿ ಅನ್ನೋದ್ರ ಬಗ್ಗೆ ಒಂದು ನಿಮ್ಮ ಪ್ರೀತಿದ ಕಮೆಂಟ್ ಇರಲಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು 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 ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ ರೀ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಚಿಕ್ಕ ಕಮೆಂಟ್ ಹಾಕೋದು ಮರಿಬೇಡ್ರಿ. ಯಾಕಂದ್ರೆ ನನಗೆ ಒಂಥರ ಖುಷಿ ಆಗುತ್ತೆ, ಒಂದು ಒಂಥರ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ನೀವು ಕಮೆಂಟ್ ಹಾಕೋದ್ರಿಂತ ನಂಗೆ ಭಾಳ ಖುಷಿ ಆಗ್ತೈತಿ. ಅದಕ್ಕಾಗಿ ನೀವು ಒಂದು ಕಮೆಂಟ್ ಹಾಕೋದು ಮರಿಬೇಡ್ರಿ, ಒಂದು ಸಣ್ಣ ಕಮೆಂಟ್ ಹಾಕ್ರಿ. ನನ್ನ ಬ್ಲಾಗ್ಗಳು ನಿಮ್ಗೆ ಇಷ್ಟ ಆಗ್ಲಾಕತ್ತಾವ ಅಂಥೇಳಿ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಬೋರ್ ಆಯಿತು, ಖುಷಿ ಆಯಿತು ಗೊತ್ತಿಲ್ಲ, ಬಟ್ ನಾನೇನೋ ಸ್ವಲ್ಪ ಮಾಡಿ ಹಾಕಿದ್ದೀನಿ. ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.